ಸರ್ವಜ್ಞ ಅಂದ್ರೆ ಯಾರು? ಸರ್ವಜ್ಞನ ತಾಯಿಯೇ ಅವನಿಗೆ ನೀನು ನನ್ನ ಮಗನೇ ಅಲ್ಲ ಅಂತ ಹೇಳಿದ್ಯಾಕೆ? ತನ್ನ ದೇಹದಲ್ಲಿ ಅಷ್ಟೊಂದು ಶಕ್ತಿ ಇದ್ರೂ ಸರ್ವಜ್ಞ ಮನೆ ಮನೆಗೂ ಹೋಗಿ ಭಿಕ್ಷೆ ಬೇಡಿದ್ಯಾಕೆ? ಜೊತೆಗೆ ಸರ್ವಜ್ಞನ ಮದುವೆಯ ಸಮಯದಲ್ಲಿ ಅವನಿಗೆ ಎಷ್ಟು ಅವಮಾನ ಮಾಡಲಾಗುತ್ತೆ? ಕೊನೆಗೆ ಸರ್ವಜ್ಞನ ಸಾವು ಹೇಗಾಯ್ತು? ಈ ರೀತಿ ಸರ್ವಜ್ಞನ ಪೂರ್ತಿ ಚರಿತ್ರೆಯನ್ನೇ ಇವತ್ತು ನಿಮ್ಮ ಮುಂದೆ ಬಿಚ್ಚಿಡ್ತಿದ್ದೀನಿ. ಸರ್ವಜ್ಞ ಕವಿಯು ಇಂದಿನ ಹಾವೇರಿ ಜಿಲ್ಲೆಯ ಅಬಲೂರು ಗ್ರಾಮದವರು. ಸರ್ವಜ್ಞನು ಜನಿಸಿದ್ದೇ ಒಂದು ರೋಚಕವಾದಂಥ ಕತೆ. ಅದೇನೆಂದ್ರೆ, ಒಂದು ಬ್ರಾಹ್ಮಣ ಕುಟುಂಬದಲ್ಲಿ ಬಸವರಸ ಮತ್ತೆ ಮಲ್ಲಮ್ಮ ಅನ್ನುವಂಥ ಇಬ್ಬರು ದಂಪತಿಗಳಿಗೆ ಎಷ್ಟು ದಿನಗಳಾದರೂ ಮಕ್ಕಳಾಗಿರುವುದಿಲ್ಲ. ಇದರಿಂದ ಪುತ್ರ ಸಂತಾನದ ವರವನ್ನ ಪಡೆಯಲು ಕಾಶಿ ಕ್ಷೇತ್ರಕ್ಕೆ ಹೋಗಬೇಕು ಅಂತ ತೀರ್ಮಾನ ಮಾಡಿ ಬಸವರಸ ತನ್ನ ಪತ್ನಿಯಾದಂಥ ಮಲ್ಲಮ್ಮನನ್ನ ಮನೆಯಲ್ಲೇ ಬಿಟ್ಟು ಕಾಶಿ ಕ್ಷೇತ್ರಕ್ಕೆ ಹೊರಡುತ್ತಾನೆ. ನಂತರ ಕಾಶಿಗೆ ತಲುಪಿ ತನ್ನ ಹರಕೆಗಳನ್ನೆಲ್ಲ ದೇವರ ಹತ್ತಿರ ಕೇಳಿಕೊಂಡು ಮತ್ತೆ ತನ್ನ ಮನೆಗೆ ಹೋಗಲು ಅಲ್ಲಿಂದ ಹಿಂದಿರುಗುತ್ತಾನೆ. ಹಗಲು ರಾತ್ರಿ ಪ್ರಯಾಣ ಮಾಡಿ ದಣಿದು ಅನೇಕ ಗ್ರಾಮಗಳಲ್ಲಿ ವಿಶ್ರಮಿಸಿ ದಾರಿಯಲ್ಲಿ ಸಿಕ್ಕ ಅಬಲೂರು ಎಂಬ ಗ್ರಾಮಕ್ಕೆ ಬರುವಾಗ ಭಯಂಕರವಾದಂತಹ ಗುಡುಗು ಸಿಡಿಲುಗಳಿಂದ ಮಳೆ ಸುರಿಯುತ್ತಿತ್ತು. ಇದರಿಂದ ಬಸವರಸನು ಅಲ್ಲೇ ಸಮೀಪದಲ್ಲಿದ್ದ ಕುಂಬಾರಮಾಳಿ ಎಂಬ ಒಂಟಿ ಹೆಂಗಸಿನ ಮನೆಯಲ್ಲಿ ವಿಶ್ರಾಂತಿಯನ್ನು ಪಡಿತಾನೆ. ಆದರೆ ಬಸವರಸನಿಗೆ ಆ ಸುಂದರವಾಗಿದ್ದಂಥ ಮಾಳಿಯನ್ನ ಕಂಡು ಅವಳ ಮೇಲೆ ಮನಸ್ಸಾಗುತ್ತೆ. ಅವರಿಬ್ಬರು ಆ ರಾತ್ರಿ ಸಮ್ಮಿಲನಗೊಂಡರು. ಅವರ ಅರಿವಿಗೆ ಬರದೆ ಅವರಿಬ್ಬರ ನಡುವೆ ದೇಹ ಸ್ಪರ್ಶಗಳು ನಡೆದೇ ಹೋಗಿತ್ತು. ನಂತರ ಬಸವರಸನು, ನಾನು ತಪ್ಪು ಮಾಡಿಬಿಟ್ಟೆ, ನನ್ನನ್ನು ಕ್ಷಮಿಸು ಅಂತ ಕ್ಷಮೆಯನ್ನ ಕೇಳಿ ತನ್ನ ಮನೆಗೆ ಹೊರಟೋಗ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಕುಂಬಾರಮಾಳಿ ಬಸರಿಯಾಗ್ತಾಳೆ. ಅವರ ಊರಿನವರೆಲ್ಲ ಅವಳನ್ನ ಆಡ್ಕೊಳ್ತಾರೆ. ಹೀಗೆ ಒಂದಿನ ಅವಳಿಗೆ ಹೆರಿಗೆ ನೋವು ಕಾಣಿಸ್ಕೊಳ್ಳುತ್ತೆ. ಆಗ ಆ ನೋವನ್ನ ತಡ್ಕೊಳ್ಳೋಕಾಗದೆ ಯಾರ ಸಹಾಯವೂ ಇಲ್ಲದೆ ಇರೋದನ್ನ ಕಂಡು ಶಿವನನ್ನ ಜಪಿಸ್ತಾ ಇರ್ತಾಳೆ. ಆಗ ಇಬ್ಬರು ತಾಯಿ ಮತ್ತೆ ಮಗಳು ಬೇರೆ ಊರಿಂದ ಅವರ ಊರಿಗೆ ಹೋಗ್ತಾ ಇರ್ತಾರೆ. ಆಗ ಅವರ ಮಗಳಿಗೂ ಕೂಡ ಹೆರಿಗೆ ನೋವು ಕಾಣಿಸ್ಕೊಳ್ಳುತ್ತೆ. ನಂತರ ಅವರು ಕುಂಬಾರ ಮಾಳೆಯ ಮನೆಯೊಳಗೆ ಬರ್ತಾರೆ. ಅಲ್ಲಿ ಕುಂಬಾರ ಮಾಳೆಯೂ ಕೂಡ ಹೆರಿಗೆ ನೋವಿನಿಂದಲೇ ನರಳ್ತಿರೋದನ್ನ ಕಂಡು ತನ್ನ ಮಗಳಿಗೂ ಕುಂಬಾರ ಮಾಳಿಗೂ ಇಬ್ಬರಿಗೂ ಆ ಒಂದು ಹೆಂಗಸೆ ಹೆರಿಗೆಯನ್ನ ಮಾಡ್ತಾಳೆ. ಆದ್ರೆ ಆ ಸಮಯದಲ್ಲಿ ಅವರಿಬ್ಬರಿಗೂ ಜನಿಸಿದ ಮಕ್ಕಳು ಯಾರ್ಯಾರು ಅಂತ ತಿಳಿಯದೆ ಆ ಮಕ್ಕಳನ್ನ ಅದಲು ಬದಲು ಮಾಡ್ತಾಳೆ. ಆದ್ರೆ ಕುಂಬಾರ ಮಾಳಿಯ ಹತ್ತಿರ ಇದ್ದಂತ ಮಗುವನ್ನ ಕಂಡಂತ ಕುಂಬಾರ ಮಾಳಿಯು ಈ ಮಗು ನಿಜವಾಗಲೂ ನನ್ನದೇನಾ ಅಂತ ಅಂದುಕೊಳ್ಳುತ್ತಿದ್ದಳು. ಅದೇ ಸಮಯಕ್ಕೆ ಇನ್ನೊಬ್ಬಳ ಹತ್ತಿರ ಇದ್ದಂತ ಮಗು ಸತ್ತೋಗುತ್ತೆ. ಇದರಿಂದ ಕುಂಬಾರ ಮಾಳಿಗೆ ಏನು ಮಾಡೋಕೂ ತೋಚದೆ ಸುಮ್ಮನಾಗ್ತಾಳೆ. ನಂತರ ಆ ಮಗುವಿಗೆ ಪುಷ್ಪದತ್ತ ಅಂತ ನಾಮಕರಣವನ್ನ ಮಾಡಲಾಗುತ್ತೆ. ಈ ಪುಷ್ಪದತ್ತ ಬೇರೆ ಯಾರೂ ಅಲ್ಲ, ಸರ್ವಜ್ಞನೇ. ಈ ಪುಷ್ಪದತ್ತ ಚಿಕ್ಕಂದಿನಿಂದಲೂ ಸ್ವಲ್ಪ ತುಂಟನಾಗಿದ್ದ. ಈ ಕಾರಣದಿಂದ ಅವನ ತಾಯಿಗೆ ಅದು ಇಷ್ಟವಾಗ್ತಿರ್ಲಿಲ್ಲ.
ಹೀಗೆ ಒಂದಿನ ಆ ಹುಡುಗ ಒಂದು ಮಡಕೆಯನ್ನ ಹಿಡ್ಕೊಂಡು ಬಿಂದಿಗೆ ಒಡೆದಾರೆ ಒಂದೇ ಕಾಸು ತಾರೆ ಬಿಂದಿಗೆಯ ಅಂತ ಹೇಳುತ್ತಾ ತನ್ನ ಕೈನಲ್ಲಿದ್ದ ಮಡಕೆಯನ್ನ ಒಡೆದಾಕ್ತಿದ್ದ. ಇದನ್ನ ಕಂಡಂತ ಅವನ ತಾಯಿ ಕುಂಬಾರ ಮಾಳೆ ಕೋಪದಿಂದ ಅವನಿಗೆ ಹೊಡೆಯೋದಕ್ಕೆ ಶುರು ಮಾಡ್ತಾಳೆ. ಆ ಸಮಯಕ್ಕೆ ಅಲ್ಲಿಗೆ ಅವರ ಗುರುಗಳು ಬಂದು ಅದನ್ನ ತಡೆಯೋದಕ್ಕೆ ನೋಡ್ತಾರೆ. ಆಗ ಕುಂಬಾರ ಮಾಳೆ ತುಂಬಾ ಕೋಪದಿಂದ, ಇವನು ನನ್ನ ಮಗನಾಗಿರಲು ಸಾಧ್ಯವೇ ಇಲ್ಲ, ಇವನು ಅದಲು ಬದಲಾದಂತ ಮಗನೇ ಇರಬೇಕು ಅಂತ ಹೇಳಿಬಿಡ್ತಾಳೆ. ಅದನ್ನ ಕೇಳಿದಂತ ಅವರ ಗುರುಗಳು, ಇನ್ನು ಮುಂದೆ ಇವನು ನನ್ನ ಜೊತೆಗಿರುತ್ತಾನೆ, ಇನ್ನು ಮುಂದೆ ಇವನು ನನ್ನ ಮಗ ಅಂತ ಹೇಳಿ ಅವನನ್ನ ಗುರುಗಳ ಮನೆಗೆ ಕರೆದುಕೊಂಡು ಹೋಗಿ ಅವನಿಗೆ ಲಿಂಗಧಾರಣೆ ಮಾಡಿಸಿ ಪುಷ್ಪದತ್ತ ಅನ್ನುವಂಥ ಅವನ ಹೆಸರನ್ನ ಸರ್ವಜ್ಞ ಅಂತ ಬದಲಿಸ್ತಾರೆ. ಅದರ ನಂತರ ಬಾಲ್ಯದಲ್ಲೇ ಅಗಾಧವಾದ ಪಾಂಡಿತ್ಯವನ್ನ ಸರ್ವಜ್ಞನು ಪಡೆಯುತ್ತಾ ಹೋಗ್ತಾನೆ. ಸರ್ವಜ್ಞನು ವಯಸ್ಸಿಗೆ ಬಂದ ಕಾರಣ ಆ ಗುರುಗಳು ಸರ್ವಜ್ಞನಿಗೆ ಮದುವೆ ಮಾಡೋಕೆ ನಿರ್ಧಾರ ಮಾಡ್ತಾರೆ. ಅದೇ ಸಮಯಕ್ಕೆ ಗುರುಗಳ ಸ್ನೇಹಿತನಾಗಿದ್ದಂಥ ಮಹಂತ ಶಾಸ್ತ್ರಿಗಳು ಅವರ ಮಗಳ ಜೊತೆಗೆ ಗುರುಗಳ ಮನೆಗೆ ಬರ್ತಾರೆ. ಆ ಶಾಸ್ತ್ರಿಗಳು ಸಹ ತನ್ನ ಮಗಳಿಗೆ ಒಬ್ಬ ಒಳ್ಳೆ ವರನನ್ನ ಹುಡುಕ್ತಾ ಇರ್ತಾರೆ. ಈ ವಿಷಯ ತಿಳಿದ ಗುರುಗಳು ಸರ್ವಜ್ಞನಿಗೂ ಮತ್ತೆ ಆ ಶಾಸ್ತ್ರಿಗಳ ಮಗಳಿಗೂ ಮದುವೆ ಮಾಡೋಕೆ ನಿಶ್ಚಯ ಮಾಡ್ಕೊಳ್ತಾರೆ. ಆದರೆ ಸರ್ವಜ್ಞನಿಗೆ ಮದುವೆಯಾಗೋಕೆ ಇಷ್ಟವಿರೋದಿಲ್ಲ. ಆದರೂ ಸಹ ಗುರುಗಳು ಸರ್ವಜ್ಞನಿಗೆ ಬಲವಂತದಿಂದ ಒಪ್ಪಿಸಿ ಮದುವೆ ಮಾಡೋಕೆ ಮುಂದಾಗ್ತಾರೆ. ಆ ಮದುವೆ ಖರ್ಚಿಗೆ ಅಂತ ಗುರುಗಳು ಅವರ ಊರಿನ ಒಬ್ಬ ಶ್ರೀಮಂತ ವ್ಯಕ್ತಿಯಿಂದ ಸಾಕಷ್ಟು ಸಾಲವನ್ನ ಮಾಡ್ತಾರೆ. ನಂತರ ಹೇಗೋ ಸರ್ವಜ್ಞನ ಮದುವೆಯ ದಿನ ಬಂದೇ ಬಿಡ್ತು. ಮದುವೆಗೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು. ಶಾಸ್ತ್ರಿಯವರ ಮಗಳು ಕೂಡ ಸರ್ವಜ್ಞನನ್ನ ತುಂಬಾ ಇಷ್ಟಪಟ್ಟಿದ್ದಳು. ಆದ್ರೆ ವಿಷಯ ತಿಳಿದ ಮಹಂತ ಶಾಸ್ತ್ರಿಗಳು ಇದ್ದಕ್ಕಿದ್ದಂತೆ ಧಾರೆ ಮುಹೂರ್ತದಲ್ಲೇ ಆ ಮದುವೆಯನ್ನ ನಿಲ್ಲಿಸಿ ಬಿಡ್ತಾರೆ. ಸರ್ವಜ್ಞ ನಿನ್ನ ಮಗನೇ ಅಲ್ಲ, ಅವನೊಬ್ಬ ಮಾಳಿಯ ಮಗ, ಅವನು ಕುಂಬಾರರ ಮಗ, ನಮ್ಮ ಜನವಲ್ಲ ಅಂತ ಹೇಳ್ತಾರೆ. ಆಗ ಸರ್ವಜ್ಞನಿಗೆ ಲಿಂಗಧಾರಣೆ ಮಾಡಲಾಗಿದೆ, ಇದರಿಂದ ಅವನು ನಮ್ಮವನೇ ಅಲ್ಲವಾ ಅಂತ ಹೇಳಿದರೂ ಕೂಡ ಇದಕ್ಕೆ ನಾನು ಒಪ್ಪುವುದಿಲ್ಲ, ನನ್ನ ಮಗಳನ್ನ ಬ್ರಾಹ್ಮಣರಿಗೆ ಮಾತ್ರ ಕೊಡ್ತೀನಿ ಅಂತ ಮದುವೆಗೆ ಒಪ್ಪದೆ ಎಲ್ಲರ ಮುಂದೆ ಸರ್ವಜ್ಞನ ಮುಖಭಂಗ ಮಾಡಲಾಗುತ್ತೆ. ನಂತರ ಸರ್ವಜ್ಞ ಅಲ್ಲಿಂದ ಹೊರಟು ಹೋಗಲು ನೋಡುತ್ತಾನೆ. ಆಗ ಗುರುಗಳು, ಸರ್ವಜ್ಞ ಎಲ್ಲಿಗೆ ಹೋಗುತ್ತಿರುವೆ? ನಿನ್ನ ಮದುವೆಯಂತೂ ನಿಂತು ಹೋಯಿತು, ಆದರೆ ನಿನ್ನ ಮದುವೆಗೆ ಮಾಡಿದ್ದ ಸಾಲವನ್ನ ತೀರಿಸಬೇಕಲ್ಲವೇ ಎಂದು ಹೇಳಿದಾಗ, ಗುರುಗಳೇ, ಮದುವೆಯಾಗಬೇಕೆಂದು ನಾನೇನು ಆಸೆ ಪಟ್ಟಿರಲಿಲ್ಲವಲ್ಲ, ಬಲವಂತ ಮಾಡಿದ್ದೂ ನೀವೇ, ಇದಕ್ಕೆ ನಾನು ಹೇಗೆ ಹೊಣೆಯಾಗಲಿ ಎಂದು ಸರ್ವಜ್ಞ ಹೇಳುತ್ತಾನೆ. ಆಗ ಗುರುಗಳು ನೊಂದುಕೊಂಡು ತನ್ನ ಮನೆ ಆಸ್ತಿಯನ್ನೆಲ್ಲ ಸಾಲವನ್ನ ನೀಡಿದ್ದಂತ ಆ ಶ್ರೀಮಂತ ವ್ಯಕ್ತಿಗೆ ಬರೆದುಕೊಡಲು ಮುಂದಾಗುತ್ತಾರೆ. ಇನ್ನೇನು ಬರೆದುಕೊಡಬೇಕು ಅನ್ನುವಷ್ಟರಲ್ಲಿ ತನ್ನ ತಪ್ಪನ್ನ ತಿದ್ದುಕೊಂಡಂತ ಸರ್ವಜ್ಞನೇ ಅಲ್ಲಿಗೆ ಬಂದು, ನಾನೇ ಹೇಗಾದರೂ ಮಾಡಿ ನಿಮ್ಮ ಮನೆಯಲ್ಲಿ ಜೀತದಾಳಾಗಿ ದುಡಿದು ನಿಮ್ಮ ಸಾಲವನ್ನ ತೀರಿಸುತ್ತೇನೆ ಅಂತ ಆ ಶ್ರೀಮಂತ ವ್ಯಕ್ತಿಗೆ ಹೇಳ್ತಾರೆ. ಇದರ ನಂತರ ಅವರ ಮನೆಯಲ್ಲಿ ಜೀತದಾಳಾಗಿ ದುಡಿಯುವ ಜೊತೆಗೆ ಅವರ ಸಾಲವನ್ನ ತೀರಿಸಲು ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡುತ್ತಾ ತಾನು ಕಂಡಂತ ಸಂದರ್ಭಗಳಿಗೊಂದೊಂದು ತ್ರಿಪದಿಗಳನ್ನು ಹೇಳುತ್ತಾ ಅವರ ಸಾಲವನ್ನೆಲ್ಲ ತೀರಿಸಿದ ನಂತರ ಅವರ ಮನೆಯಿಂದ ಹೊರಗೆ ನಡೆದು ಸರ್ವಜ್ಞ ಲೋಕವನ್ನೆಲ್ಲ ಸುತ್ತಾಡುತ್ತಾ ಪ್ರತಿಯೊಬ್ಬರಿಂದಲೂ ಒಂದೊಂದು ವಿಷಯವನ್ನ ಕಲಿಯುತ್ತಾ ತನ್ನ ಪ್ರಯಾಣವನ್ನ ಬೇರೆ ಪ್ರದೇಶಗಳ ಕಡೆಗೂ ಮುಂದುವರಿಸಿರುತ್ತಾನೆ. ಆದರೆ ಆ ಸಮಯದಲ್ಲೇ ಸರ್ವಜ್ಞನ ತಾಯಿ ಕುಂಬಾರ ಮಾಳಮ್ಮನ ಆರೋಗ್ಯ ತುಂಬಾ ಹಾಳಾಗಿ ಅವಳನ್ನ ನೋಡಿಕೊಳ್ಳೋಕೂ ಸಹ ಯಾರೂ ಇರದೆ ಇನ್ನೇನು ಕೆಲ ದಿನಗಳಲ್ಲಿ ಸಾಯುವ ಸ್ಥಿತಿಯಲ್ಲಿರುತ್ತಾರೆ. ಆ ಕುಂಬಾರ ಮಾಳೆ ಸರ್ವಜ್ಞನ ಹೆಸರನ್ನೇ ಹೇಳುತ್ತಾ ಕನವರಿಸ್ತಿರೋದನ್ನ ಕಂಡಂತ ಸರ್ವಜ್ಞನ ಗುರುಗಳು ಹೇಗಾದರೂ ಮಾಡಿ ಸರ್ವಜ್ಞನನ್ನ ಇಲ್ಲಿಗೆ ಕರೆತರುತ್ತೇನೆ ಅಂತ ಹೇಳಿ ಸರ್ವಜ್ಞನನ್ನ ಹುಡುಕಿಕೊಂಡು ಹೋಗುತ್ತಾ ಅವರನ್ನ ಭೇಟಿಯಾಗಿ, ಸರ್ವಜ್ಞ, ನಿನ್ನ ತಾಯಿ ಅನಾರೋಗ್ಯದಿಂದ ಹಾಸಿಗೆ ಹಿಡಿದಿದ್ದಾಳೆ, ಅವಳು ನಿನ್ನನ್ನ ನನ್ನ ಮಗನೆಂದು ಒಪ್ಪಿಕೊಂಡಿದ್ದಾಳೆ, ಕೊನೆಯುಸಿರು ಹೋಗುವ ಮುನ್ನ ನಿನ್ನ ನೋಡಬೇಕೆಂದು ಹಂಬಲಿಸುತ್ತಿದ್ದಾಳೆ, ದಯವಿಟ್ಟು ನನ್ನೊಡನೆ ನಿನ್ನ ತಾಯಿಯನ್ನ ನೋಡಲು ಬಾ ಅಂತ ಬಲವಂತ ಮಾಡ್ತಾರೆ. ಆಗ ಸರ್ವಜ್ಞನು, ನಾನು ಮನುಷ್ಯನೇ ಅಲ್ಲ, ಆದರೂ ನಾನು ಮಾಳವ್ವನನ್ನ ನೋಡಲು ಬರಬೇಕೇ ಎಂದು ಮುಗುಳ್ನಗುತ್ತಾ ಮುಂದೆ ಸಾಗಿ ಒಂದು ಜಾಗದಲ್ಲಿ ಕುಳಿತು ಬಿಡುತ್ತಾರೆ. ಆಗ ಅವರ ಗುರುಗಳು, ಇದೇಕೋ ಸರ್ವಜ್ಞ ಈ ರೀತಿ ಕುಳಿತು ಬಿಟ್ಟೆ, ನಿನ್ನ ತಾಯಿ ನಿನ್ನ ನೋಡಲು ಕಾಯುತ್ತಿದ್ದಾಳೆ, ಹೊರಡೋ ಹೊತ್ತಾಯಿತು ಎಂದು ಹೇಳುತ್ತಾರೆ. ಆಗ ಸರ್ವಜ್ಞನು, ಹೌದು ಗುರುಗಳೇ, ಹೊರಡೋಕಂತಲೇ ಕೂತೆ, ಇದೋ ನಾನೇ ಹೊರಟು ಬಿಟ್ಟೆ ಎಂದು ಹೇಳುತ್ತಾ ತನ್ನ ಕುತ್ತಿಗೆಯಲ್ಲಿದ್ದ ಲಿಂಗವನ್ನ ಕೈನಲ್ಲಿಡಿದು ನುಂಗಿಬಿಡುತ್ತಾರೆ. ಅದರ ನಂತರ ಅವರ ದೇಹವೂ ಕೂಡ ಯಾರಿಗೂ ಸಿಗುವುದಿಲ್ಲ. ಏಕೆಂದರೆ ಸರ್ವಜ್ಞನು ಶಿವನ ವರದಿಂದ ಜನಿಸಿದವನು. ಸರ್ವಜ್ಞನು ಶಿವಕಿಂಕರ ಪುಷ್ಪದತ್ತನೇ ಆಗಿದ್ದನು. ಕೊನೆಗೆ ಸರ್ವಜ್ಞನ ಅತಿ ಪ್ರಸಿದ್ಧವಾಗಿದ್ದಂಥ ತ್ರಿಪದಿ ಎಂದರೆ, ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳೊಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಇದಿಷ್ಟು ಸರ್ವಜ್ಞ ಯಾರು, ಅವರ ಚರಿತ್ರೆ ಏನು ಅನ್ನುವಂಥ ಒಂದಷ್ಟು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂಡು ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಮ್ಮೆ ಬರ್ತೇನೆ. ಕೊನೆಗೆ ನನ್ನ ಈ ಶ್ರಮಕ್ಕೆ ನಿಮ್ಮಿಂದ ಬಯಸೋದು ಕೇವಲ ಒಂದು ಮೆಚ್ಚುಗೆಯನ್ನು ಮಾತ್ರ. Anyway, thank you for watching.